ಮಾನ್ಯ ವೆಂಕಟ್ ವಳಲಂಬೆಯವರ ಹೇಳಿಕೆಯನ್ನು ನಾನು ಮಾಧ್ಯಮದಲ್ಲಿ ಕಂಡಿದ್ದೇನೆ. ನನಗೆ ಆ ಹೇಳಿಕೆಯನ್ನು ಕಂಡು ಬಹಳ ಆಶ್ಚರ್ಯ ಆಯಿತು. ನಾನು ಸತ್ಯ ಹೇಳಿದ್ದೇನೆ. ಅವರಿಗೆ ಸತ್ಯ ಹೇಳಿದರೆ ಬಹುಶಃ ಏನು ಕಂಡದನ್ನು ಕಂಡಾಗೆ ಹೇಳಿದರೆ ಕೆಂಡದಂಥ ಕೋಪ ಅನ್ನುವಂಥ ಒಂದು ಗಾದೆ ಮಾತಿನಾಗೆ ಸತ್ಯ ಹೇಳಿದರೆ ಅವರಿಗೆ ಒಂದಷ್ಟು ಅವರಿಗೆ ಕೋಪ ಬರ್ತದೆ. ನಾನು ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಂದೆ ಕರ್ನಾಟಕ ಸರ್ಕಾರ ಇತ್ತು, ಕೇಂದ್ರ ಸರ್ಕಾರನೂ ಇತ್ತು, ಈಗಲೂ ಸರ್ಕಾರ ಇದೆ. ಹಿಂದೆ ನೀವೇನು ಹೇಳಿದಿರಿ? ಕೃಷಿಕರು ಸಂಕಷ್ಟಕ್ಕೀಡಾದಾಗ, ಕೊಳೆ ರೋಗಕ್ಕೆ ಅಡಿಕೆ ಕೃಷಿ ತುತ್ತಾದಾಗ ನಾವು ಅದಕ್ಕೆ ಪರಿಹಾರವನ್ನು ಕೊಡ್ತೇವೆ ಅಥವಾ ಅದನ್ನು ಸಂಶೋಧನೆ ಮಾಡಿ ಕೊಳೆ ರೋಗವನ್ನು ಪರಿಹಾರ ಮಾಡುವಂಥದ್ದಕ್ಕೆ ಸಂಶೋಧನೆಯನ್ನು ಮಾಡಿ ನಾವು ಔಷಧಿಯನ್ನು ಹುಡುಕ್ತೇವೆ ಅಂತೇಳಿ 25 ಕೋಟಿ ಹಣ ಬಿಡುಗಡೆ ಮಾಡಿದ್ದೀರಿ ಅಂತ ಹೇಳಿಕೊಂಡು ಮಾಧ್ಯಮಗಳಲ್ಲೆಲ್ಲ ಬಂದಿತ್ತು. ನಾನು ನಿಮ್ಮ ಹತ್ರ ಪ್ರಶ್ನೆ ಮಾಡ್ತಾ ಇದ್ದೇನೆ, ಎಲ್ಲೋಗಿದೆ 25 ಕೋಟಿ? ನೀವೇನು ಮಾಡಿದ್ದೀರಿ? ನಿಮ್ಮ ಸರ್ಕಾರ ಇರುವಾಗ ಏನು ಮಾಡಿದ್ದೀರಿ? ಕರ್ನಾಟಕದಲ್ಲಿ ನಿಮ್ಮ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಇತ್ತು, ಇದೆ, ಏನು ಮಾಡಿದಿರಿ? ಇದೇನಾದರೂ ಕೃಷಿಕರಿಗೆ ಏನಾದ್ರು ಪರಿಹಾರವನ್ನು ಮಾಡಿದ್ದೀರಾ? ಅದು ಯಾವುದನ್ನು ಮಾಡದೆ ಬಹುಶಃ ಪರಿಹಾರ ಕೊಡ್ತೇವೆ ಪರಿಹಾರ ಕೊಡ್ತೇವೆ ಅಂತೇಳಿ ಒಂದು ಇಡೀ 5 ವರ್ಷಗಳ ಅವಧಿಯನ್ನು ನೀವು ತಗೊಂಡ್ರಿ. ಅಂದರೆ ನಿಮ್ಮ ರಾಜಕೀಯ ಬೆಲೆ ಬೇಯಿಸಿಕೊಳ್ಳುವಂಥದ್ದಕ್ಕೆ ನಾವು ಪರಿಹಾರ ಕೊಡ್ತೇವೆ, ನಾವು 25 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದೇವೆ ಅಂತೇಳಿ ನೀವು ಬಹುಶಃ ಡಂಗೂರವನ್ನು ಬಾರಿಸಿದ್ದೀರಿ. ಅದರ ಫಲಿತಾಂಶ ಏನಾಗಿದೆ? ಫಲಿತಾಂಶ ಝೀರೋ. ಯಾವ ರೈತನಿಗೂ ಕೂಡ ಅದರ ಪ್ರಯೋಜನ ಆಗಲಿಲ್ಲ. ಬಹುಶಃ ಅದೇ ಥರ ತೆರನಾದ ಇವತ್ತು ನೀವು ಒಂದು ಅಭಿಯಾನವನ್ನು ನೀವು ಮಾಡಿದ್ದೀರಿ, ಕಾಪಿಕೋ ಅನ್ನುವಂಥ ಒಂದು ಅಭಿಯಾನವನ್ನು ಮಾಡಿದ್ದೀರಿ ಅನ್ನುವಂಥದ್ದನ್ನು ಬಹುಶಃ ನಾನು ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಆ ಕಾಪಿಕೋ ಅನ್ನುವಂಥ ಏನು ಅಭಿಯಾನವನ್ನು ಮಾಡಿದರ ಮೂಲಕ ಏನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೂಡ ಕಾಫಿ ಬೆಲೆಯನ್ನು ಬೆಳೆಸ್ಬೋದು ಅನ್ನುವಂಥದ್ದನ್ನು ಕೃಷಿಕರ ಕಿವಿಗೆ ಹಾಕುವಂಥ ಪ್ರಯತ್ನವನ್ನು ನೀವು ಮಾಡಿದ್ದೀರಿ. ಸರಿ, ನೀವು ಪ್ರಯತ್ನವನ್ನು ನೀವು ಮಾಡಿ, ಆದರೆ ಅದು ಸಕ್ಸಸ್ ಆಗ್ತದೋ ಇಲ್ವೋ ಅನ್ನುವಂಥದ್ದು ನಮಗೆ ಬೇಕಾಗಿರತಕ್ಕಂಥದ್ದು. ಕಾಫಿ ಪರ್ಯಾಯ ಬೆಲೆಯನ್ನು ಮಾಡುವಂಥದ್ದು ಇದ್ದರೆ ಸಂಪೂರ್ಣವಾಗಿ ಅಡಿಕೆ ಮರವನ್ನು ಕಡಿಬೇಕಾಗ್ತದೆ. ಯಾಕೆಂತೇಳಿದ್ರೆ ಕಾಫಿ ಬೆಲೆ ಅದು ನೀವು ಕೊಕ್ಕೋ ಬೆಲೆಗಿಂತಲೂ ಅದು ಬಹಳ ಪಸರಿಸ್ತದೆ. ಅಂದರೆ ಏನು ಗಿಡಗಂಟಿಗಳು ಅದು ಪಸರಿಸತಕ್ಕಂಥದ್ದು. ನಾವು ಅಡಿಕೆ ಕೃಷಿಯನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಅಡಿಕೆ ಮತ್ತು ಅದು ಎರಡನ್ನು ಮಾಡಿದರೆ ಬಹುಶಃ ಅಷ್ಟೊಂದು ಸರಿ ಆಗಲಿಕ್ಕಿಲ್ಲ ಅನ್ನುವಂಥದ್ದು ನಾವು ಕೂಡ ಒಬ್ಬ ಕೃಷಿಕನಾಗಿ ನಾನು ಹೇಳತಕ್ಕಂಥದ್ದು. ಹಾಗಾಗಿ ನಾನು ನಿಮ್ಮ ಇದನ್ನು ಟೀಕೆ ನಾನು ಬಹುಶಃ ಇದು ಸರಿಯಲ್ಲ, ಇದು ದಾರಿ ತಪ್ಪಿಸತಕ್ಕಂಥ ಕೆಲಸ ಅಂತ ನೀವು ಹೇಳುವುದಾದರೆ ಅದು ಸರಿಯಲ್ಲ. ಕಾರಣ ಏನಂತೇಳಿದ್ರೆ ನಿಮಗೆ ರಾಜಕೀಯವಾಗಿರತಕ್ಕಂಥದ್ದನ್ನೇ, ರಾಜಕೀಯವಾಗಿ ಬೆಳೆಯತಕ್ಕಂಥದ್ದನ್ನೇ ನೀವು ನೋಡತಕ್ಕಂಥದ್ದು ಬಿಟ್ಟರೆ ಕೃಷಿಕನಿಗೆ ಸಹಾಯ ಆಗಬೇಕು ಅನ್ನುವಂಥದ್ದು ನೀವು ಎಲ್ಲಿಯೂ ಕೂಡ ನೋಡಿಲ್ಲ. ಆ ಹಿತದೃಷ್ಟಿಯಿಂದ ನೀವು ಹೇಳಿರತಕ್ಕಂಥದ್ದನ್ನು ನಾವು ಅದನ್ನು ಪ್ರತಿಕ್ರಿಯೆಯನ್ನು ನಾವು ಮಾಡಿದ್ದೇವೆ ವಿನಃ ನಾವೇನು ಕೃಷಿಕರನ್ನು ದಾರಿ ತಪ್ಪಿಸತಕ್ಕಂಥ ಕೆಲಸವನ್ನು ನೀವು ಹೇಳಿದ ರೀತಿಯಲ್ಲಿ ನಾವು ಮಾಡಿಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಿಮಗೆ ಪ್ರತಿಕ್ರಿಯಿಸಲಿಕ್ಕೆ ಅಥವಾ ನಿಮಗೆ ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಾನು ಇನ್ನೊಂದು ನಿಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಹಿಂದೆ ಮಹಾರಾಷ್ಟ್ರದವರು ಕೃಷಿ ಸಚಿವರಾಗಿರತಕ್ಕಂಥದ್ದು, ಅವರು ಕೃಷಿ ಸಚಿವರಾಗಿರತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ಕಾಲಕ್ಕೆ ಇಲ್ಲಿ KVGಯ ಒಂದು ಸಭಾಂಗಣದಲ್ಲಿ ಆ ಸಚಿವರನ್ನು ತರಿಸಿ ನೀವು ಕೃಷಿಕರ ಸಮಾವೇಶ ಅಥವಾ ಕೃಷಿಕರ ಒಂದು ಏನು ಕೃಷಿಕರ ಜೊತೆಗೆ ಚರ್ಚೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದೀರಿ. ಪ್ರಭು ಅನ್ನುವಂಥದ್ದನ್ನು ನಾನು ಈಗ ನೆನಪಿಸ್ತಾ ಇದ್ದೇನೆ. ಆ ಕಾಲದಲ್ಲಿ ನಮ್ಮ ಸನ್ಮಾನ್ಯ ನಳಿನ್ ಕುಮಾರ್ ಅವರು ಸಂಸದರಾಗಿರತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಸಂಸದರವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ಕೇಂದ್ರ ಸರ್ಕಾರದಿಂದ 150 ಕೋಟಿ ಹಣವನ್ನು ಕೃಷಿಕರಿಗೆ ಪರಿಹಾರವಾಗಿ ಕ್ಯಾಂಪ್ಕೋಗೆ ಕೊಟ್ಟಿದ್ದೇವೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ನಾನು ನಿಮ್ಮ ಹತ್ರ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ, ಅದರಿಂದ ಏನಾದರೂ ಒಂದು ನಯ ಪೈಸೆ ಕೃಷಿಕರಿಗೆ ಬಂದಿದೆಯಾ? ಆ ಹಣ ಬಂದಿರತಕ್ಕಂಥದ್ದು ಎಲ್ಲೋಗಿದೆ? ಬಹುಶಃ ಇದರ ಬಗ್ಗೆ ನಾನು ಪ್ರಯತ್ನವನ್ನು ಮಾಡಿದ್ದೇನೆ. ನಿಮ್ಮ ಕ್ಯಾಂಪ್ಕೋದಲ್ಲಿ ಅದರ ಏನು ದಾಖಲೆಗಳನ್ನು ಪಡ್ಕೊಳ್ಳುವಂಥ ಪ್ರಯತ್ನಗಳನ್ನ ಅರ್ಜಿಯನ್ನು ಎರಡೆರಡು ಬಾರಿ ನಾನು ಹಾಕಿದ್ದೇನೆ. ನನಗೆ ಯಾವುದೇ ಕಾಪಿಯನ್ನು ನೀವು ಕೊಟ್ಟಿಲ್ಲ. ಅದು ಏನು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಕೊಡಲಿಕ್ಕೆ ಬರುವುದಿಲ್ಲ ಅನ್ನುವಂಥ ಹಿಂಬರವನ್ನು ಮಾತ್ರ ನನಗೆ ಕೊಟ್ಟಿರತಕ್ಕಂಥದ್ದು. ಹಾಗಾಗಿ ಅದನ್ನು ನಾನು ಅದೇ ಸಚಿವರ ಮುಂದೆ, ನಿಮ್ಮೆಲ್ಲರ ಮುಂದೆ ನಾನು ಪ್ರಶ್ನೆಯನ್ನು ನಾನು ಕೇಳಿದ್ದೇನೆ, ಸಚಿವರಿಗೆ ಕೇಳಿದ್ದೇನೆ. ಬಹುಶಃ ಇದು ನಿಮಗೆ ನೆನಪಿರಬಹುದು ಅಂತೇಳಿ ನಾನು ಭಾವಿಸಿದ್ದೇನೆ. ಹಾಗಾಗಿ ನಿಮ್ಮ ಹತ್ರ ಪುನಃ ಕೇಳ್ತಾ ಇದ್ದೇನೆ, ಆ ಹಣ ಎಲ್ಲೋಗಿದೆ? ಇದು ದಾರಿ ತಪ್ಪಿಸತಕ್ಕ, ನೀವು ಕೃಷಿಕರನ್ನು ದಾರಿ ತಪ್ಪಿಸತಕ್ಕಂಥ ಕೆಲಸ ಅಲ್ವಾ ಅಂತ ಪ್ರಶ್ನೆಯನ್ನು ನಿಮಗೆ ಖಾರವಾಗಿ ನಾನು ಕೇಳಬೇಕಾಗಿದೆ.